ಓಂ ಶ್ರೀ ಗುರು ವೀರ ಪರಬ್ರಹ್ಮಣೇ ನಮಃ. ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು ಎಂದು ಪ್ರಸಿದ್ಧವಾಗಿರುವ ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ನರೇಗಲ್ ಗ್ರಾಮ ಕೋಡಿಕೊಪ್ಪದ ಹಠಯೋಗಿ ಶ್ರೀ ವೀರಪ್ಪಜ್ಜನವರ ಪುಣ್ಯಾರಾಧನೆಯ ಶತಮಾನೋತ್ಸವ ಹಾಗೂ ಜಾತ್ರೋತ್ಸವಕ್ಕೆ ಸಕಲ ಭಕ್ತಾದಿಗಳಿಗೆ ಆಮಂತ್ರಣ, ಆಮಂತ್ರಣ. ಸಕಲ ಭಕ್ತ ಬಾಂಧವರೇ, ಫೆಬ್ರವರಿ ದಿನಾಂಕ 7/2/2025 ಶುಕ್ರವಾರದಂದು ನಡೆಯುವ ಶ್ರೀ ವೀರಪ್ಪಜ್ಜನ ಜಾತ್ರೋತ್ಸವದ ನಿಮಿತ್ತ ಪ್ರತಿ ವರ್ಷದಂತೆ ಇದೇ ಶ್ರೀಶಕೆ 1946 ಕ್ರೋಧಿನಾಮ ಸಂವತ್ಸರ ಮಾಘಶುದ್ಧ ಪ್ರತಿಪದ ದಿನಾಂಕ 30/1/2025 ಗುರುವಾರದಿಂದ ದಿನಾಂಕ 5/2/2025 ಬುಧವಾರದವರೆಗೂ ಪ್ರತಿದಿನ ಬೆಳಿಗ್ಗೆ ರುದ್ರ ಹೋಮ, ಶಿವಭಜನೆ ಜರುಗುವುದು. ಇದೇ ದಿನಾಂಕ 30/1/2025 ಗುರುವಾರದಿಂದ ಫೆಬ್ರವರಿ ದಿನಾಂಕ 7/2/2025 ಶುಕ್ರವಾರದವರೆಗೆ 9 ದಿನಗಳ ಕಾಲ ವೀರಪ್ಪಜ್ಜನವರ ಜೀವನ ದರ್ಶನ ಪುರಾಣ ಪ್ರವಚನ ಕಾರ್ಯಕ್ರಮ ಪ್ರಾರಂಭ. ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಸ್ವಾಮಿಗಳು ಮುಂಡರಗಿಯ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗುವುದು. ದಿನಾಂಕ 5/2/2025 ಬುಧವಾರದಂದು ಮಧ್ಯಾಹ್ನ 3 ಗಂಟೆಗೆ ಪುಣ್ಯಾರಾಧನೆಯ ಶತಮಾನೋತ್ಸವ ಕಾರ್ಯಕ್ರಮವು ಶ್ರೀಮನ್ನಿರಂಜನ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಶ್ರೀ ಅನ್ನದಾನೀಶ್ವರ ಸಂಸ್ಥಾನ ಮಠ ಹಾಲಕೇರಿ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟನೆ ಸಮಾರಂಭ ನಡೆಯಲಿದ್ದು, ದಿನಾಂಕ 6/2/2025 ಗುರುವಾರದಂದು ಪ್ರಾತಃ ಕಾಲ ಮೂಲಗದ್ದುಗೆಗೆ ಸಹಸ್ರ ಬಿಲ್ವಾರ್ಚನೆ ಮಹಾಪೂಜೆ ನಡೆಯಲಿದ್ದು, ನಂತರ ಶಟಸ್ಥಲ ಬ್ರಹ್ಮಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಹಿರೇಮಠ ನರೇಗಲ್ ಹಾಗೂ ಶಟಸ್ಥಲ ಬ್ರಹ್ಮಿ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯರು ನವಲಿ ಕಟ್ಟಿಮನಿ ಹಿರೇಮಠ ಹಂಪಸಾಗರ ನರೇಗಲ್ ಪೂಜ್ಯರುಗಳ ಹಾಗೂ ಸಕಲ ಹರಗುರು ಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಾಮೂಹಿಕ ವಿವಾಹ ನೆರವೇರಲಿದೆ. ನಂತರ ಮಧ್ಯಾಹ್ನ 2 ಗಂಟೆಗೆ ಮಹಾಗಣಾರಾಧನೆ ನೆರವೇರಲಿದೆ. ದಿನಾಂಕ 7/2/2025 ಶುಕ್ರವಾರದಂದು ಬೆಳಗ್ಗೆ 11 ಗಂಟೆಗೆ ಶ್ರೀಮನ್ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಶಿರಹಟ್ಟಿ ಬಾಲೆಹೊಸೂರು ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಪುಣ್ಯಾರಾಧನೆ, ಶತಮಾನೋತ್ಸವ ಹಾಗೂ ಪುರಾಣ ಪ್ರವಚನ ಮಂಗಲ ಕಾರ್ಯಕ್ರಮಗಳು ನಡೆಯಲಿದ್ದು, ನಂತರ ಭಕ್ತರ ಮನೆಯಿಂದ ಕಳಸ ಮೆರವಣಿಗೆ, ತದನಂತರ ಸಂಜೆ 5 ಗಂಟೆಗೆ ಸಕಲ ವಾದ್ಯ ಮೇಳಗಳೊಂದಿಗೆ ವಿಜೃಂಭಣೆಯಿಂದ ಶ್ರೀ ವೀರಪ್ಪಜ್ಜನ ಮಹಾರಥೋತ್ಸವ ಜರುಗಲಿದೆ. ದಿನಾಂಕ 8/2/2025 ಶನಿವಾರ ಸಂಜೆ 6 ಗಂಟೆಗೆ ಲಘು ರಥೋತ್ಸವ ನೆರವೇರಲಿದೆ ಎಂದು ಸಕಲ ಸದ್ಭಕ್ತರಿಗೆ ಶ್ರೀಮಠ ಆಮಂತ್ರಣ ನೀಡುತ್ತಿದೆ. ತಾವೆಲ್ಲ ಈ ಕಾರ್ಯಕ್ರಮಗಳಿಗೆ ಆಗಮಿಸಿ ಹಠಯೋಗಿ ಶ್ರೀ ವೀರಪ್ಪಜ್ಜನ ಕೃಪೆಗೆ ಪಾತ್ರರಾಗಲು ವಿನಂತಿ.